ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಇತಿಹಾಸದಲ್ಲಿ ಬ್ಲಾಕ್ 4ರಲ್ಲಿರುವಂತಹ ಎಲ್ಲ ಪ್ರಶ್ನೆಗಳ ವಿವರಣೆಯನ್ನು ಪುನರಾವರ್ತನ ಅಭ್ಯಾಸವನ್ನು ಮಾಡುವ ಪುನರಾವರ್ತನ ಅಭ್ಯಾಸ ಬ್ಲಾಕ್ 4ರ ಪ್ರತಿಯೊಂದು ವಿಷಯಗಳನ್ನು ನಾವು ಮೇಲಿಂದ ಮೇಲೆ ನೋಡ್ತಾ ಹೋಗುವ. ಈಗಾಗಲೇ ನಾನು ಇದರಲ್ಲಿರುವಂತಹ ಎಲ್ಲ ಮುಖ್ಯವಾಗಿರುವಂತಹ ಪ್ರಶ್ನೆಗಳ ವಿವರಣೆಯನ್ನು ಕೊಟ್ಟಿದ್ದೇನೆ. ಇಷ್ಟನ್ನು ನೀವು ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ಇದರಿಂದ ಯಾವುದಾದ್ರೂ ಎರಡು ಪ್ರಶ್ನೆಗಳು ಬಂದೇ ಬರ್ತದೆ ಅಥವಾ ಒಂದು ಪ್ರಶ್ನೆ ಆದರೂ ಬಂದೇ ಬರ್ತದೆ. ಆದ್ದರಿಂದ ಇದನ್ನು ಯಾವ ಪ್ರಶ್ನೆಯನ್ನು ಕೂಡ ಸ್ಕಿಪ್ ಮಾಡಬೇಡಿ, ಎಲ್ಲವನ್ನು ಕೂಡ ಓದ್ಕೊಳ್ಳಿ. ಬ್ಲಾಕ್ 4ರ ಪುನರಾವರ್ತನ ಅಭ್ಯಾಸವನ್ನು ಮಾಡುವ. ಬ್ಲಾಕ್ 4 ಇರುವಂಥದ್ದು 239ರಿಂದ ಬ್ಲಾಕ್ 4 ಆರಂಭವಾಗ್ತದೆ. 239 ತೆಗೀರಿ. ಕೇಂದ್ರೀಯ ದುರ್ಬಲ ಪ್ರಭುತ್ವದಿಂದ ನಮ್ಮ ಬ್ಲಾಕ್ 4 ಆರಂಭವಾಗ್ತದೆ. ಬ್ಲಾಕ್ 4ರಲ್ಲಿ ಬರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯಲ್ಲಿ ಒಂದು ಸುಲ್ತಾನ ರಜಿಯಾ. ಸುಲ್ತಾನ ರಜಿಯಾ ಧೀರ ಮಹಿಳೆಯಾಗಿರ್ತಾಳೆ. ಅವಳು ಅಲ್ತಮಷ್ನ ಮಗಳಾಗಿರ್ತಾಳೆ. ಅಲ್ತಮಷ್ ಏನು ತಿಳ್ಕೊಂಡಿರ್ತಾನೆ ಅಂದರೆ ತನ್ನ ಜೀವಿತಾವಧಿಯಲ್ಲಿಯೇ ನನ್ನ ಮಗಳಿಗೆ ಉತ್ತರಾಧಿಕಾರ ಸ್ಥಾನ ಸಿಗಬೇಕು ಅಂತ ತಿಳ್ಕೊಂಡಿರ್ತಾನೆ. ಅದಾದ ನಂತರ ಆ ಸ್ಥಾನವನ್ನು ಅಮೀರರು ಏನು ಮಾಡ್ತಾರೆ, ಅವರ ಮಗ ರುಕ್ಕುದ್ದೀನನಿಗೆ ಅಧಿಕಾರವನ್ನು ಕೊಡ್ತಾರೆ. ಆದರೆ ರುಕ್ಕುದ್ದೀನ್ ಆಶಾದಾಯಕವಾಗಿರಲಿಲ್ಲ, ಅವನ ಆಡಳಿತ ಆಶಾದಾಯಕವಾಗಿರಲಿಲ್ಲ, ಅವನು ಅಷ್ಟು ಆಸಕ್ತಿಯನ್ನು ತೋರಲಿಲ್ಲ. ಅದಾದ ನಂತರ ರಜಿಯಾ ಸುಲ್ತಾನ್ ಏನು ಮಾಡ್ತಾಳೆ, ಅವನ ಜೊತೆ ಅವನ ವಿರುದ್ಧವಾಗಿ ಸಹೋದರ ಆಗಿರ್ತಾನೆ, ಸಹೋದರನ ಜೊತೆಯೇ ಯುದ್ಧವನ್ನು ಮಾಡಿ ನಂತರ ಗೆದ್ದು ಬರ್ತಾಳೆ. ಅದಾದ ನಂತರ ಅವಳೇ ಅಧಿಕಾರವನ್ನು ಮಾಡ್ತಾಳೆ. ಇದಾದ ನಂತರ ತೆರೆದ ದರ್ಬಾರಿನಲ್ಲಿ ಅವಳು ಮುಸುಕು ಹಾಕಿಕೊಳ್ಳದೆ ಕಲಾಪಗಳಲ್ಲಿ ಪಾಲ್ಗೊಳ್ಳುವಂಥ ಧೈರ್ಯವನ್ನು ತೋರ್ತಾಳೆ. ಇದಕ್ಕೆ ಕೆಲವರು ಅಪಪ್ರಚಾರವನ್ನು ಕೂಡ ಮಾಡ್ತಾರೆ. ಇದಾದ ನಂತರ ಅವಳನ್ನು ಕೆಲವು ಮೋಸದಿಂದ ಅವರಿಬ್ಬರನ್ನು ಕೂಡ, ರಜಿಯಾ ಸುಲ್ತಾನ ಮತ್ತು ಮಲ್ಲಿಕ್ ಅಲ್ತೂನಿಯನ್ನು ಕೂಡ ಒಂದು ದುಷ್ಕೃತ್ಯಕ್ಕೆ ಅವರಿಬ್ಬರು ಕೂಡ ಅದಕ್ಕೆ ಬಲಿಯಾಗ್ತಾರೆ. 3 ವರ್ಷಗಳ ಕಾಲ ಅವಳು ಆಡಳಿತವನ್ನು ನಡೆಸ್ತಾಳೆ. ಸುಲ್ತಾನ ರಜಿಯ ಬುದ್ಧಿವಂತೆ, ಮಹಾಧೈರ್ಯಶಾಲಿ ಕೂಡ ಆಗಿದ್ದಂತಹ ಸಮರ್ಥ ಒಬ್ಬಳು ಉತ್ತರಾಧಿಕಾರಿಯ ಪೈಕಿ ಆಕೆ ಅತ್ಯಂತ ಸಮರ್ಥಳಾಗಿದ್ಲು ಅಂತ ಹೇಳ್ಬೋದು. ರಜಿಯಾ ಸುಲ್ತಾನ ತುಂಬಾ ಇಂಪಾರ್ಟೆಂಟ್, ಓದ್ಕೊಳ್ಳಿ ಸ್ನೇಹಿತರೆ. ಇದಾದ ನಂತರ ನಾವು ಓದುವಂಥದ್ದು ಅಲ್ಲಾವುದ್ದೀನ್ ಖಿಲ್ಜಿ. ಅಲ್ಲಾವುದ್ದೀನ್ ಖಿಲ್ಜಿ ಮಧ್ಯಕಾಲ ಭಾರತದ ಇತಿಹಾಸದ ಪ್ರಸಿದ್ಧ ದೊರೆಯಾಗಿದ್ದವನು. ಅಲ್ಲಾವುದ್ದೀನ್ ಖಿಲ್ಜಿ 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಅವನ ಆಡಳಿತ ಸುಧಾರಣೆಗಳನ್ನು ಕೇಳುವಂಥದ್ದು. ಅಲ್ಲಾವುದ್ದೀನ್ ಖಿಲ್ಜಿ ಆಡಳಿತ ಸುಧಾರಣೆಗಳಂದರೆ ಕೇಂದ್ರಾಡಳಿತ ಸುಧಾರಣೆಗಳನ್ನು ಮಾಡ್ತಾನೆ, ಸೈನ್ಯದ ಸುಧಾರಣೆಗಳನ್ನು ಮಾಡ್ತಾನೆ, ಅದಾದ ನಂತರ ಭೂ ಕಂದಾಯದ ಸುಧಾರಣೆಯನ್ನು ಮಾಡುವಂಥದ್ದು, ಬೆಲೆ ನಿಗದಿ ಮಾಡುವಂಥದ್ದು, ಮಾರುಕಟ್ಟೆಯ ನಿಯಂತ್ರಣವನ್ನು ಕೂಡ ಮಾಡ್ತಾನೆ. ಎಲ್ಲ ಪಾಯಿಂಟ್ಸ್ಗಳನ್ನು ನಾನು ವಿವರಣೆಯನ್ನು ನಾನು ಬೇರೆ ವಿಡಿಯೋದಲ್ಲಿ, ನನ್ನ ಹಳೆಯ ವಿಡಿಯೋ ನೀವು ನೋಡಿದರೆ ಅದರಲ್ಲಿ ಸಿಗ್ತದೆ. ನಾನು ಇವುಗಳನ್ನೆಲ್ಲ ಒಂದು ಪೋಸ್ಟಲ್ಲಿ ಹಾಕಿಟ್ಟಿದ್ದೇನೆ.
ಪ್ರಥಮ st year BA ಇತಿಹಾಸ ಅಂತ ಹಾಕಿ ಪೋಸ್ಟಲ್ಲಿ ಮಾಡಿದ್ದೇನೆ. ಅಲ್ಲಿ ಪ್ಲೇಲಿಸ್ಟನ್ನು ನೋಡ್ಕೊಳ್ಳಿ. ಪ್ಲೇಲಿಸ್ಟಲ್ಲಿ, ಕ್ಷಮಿಸಿ, ಪೋಸ್ಟಲ್ಲಿ ಅಲ್ಲ, ಅದು ಪ್ಲೇಲಿಸ್ಟಲ್ಲಿರುವಂಥದ್ದು. ಪ್ಲೇಲಿಸ್ಟಲ್ಲಿ ಏನು ಮಾಡಿದ್ದೇನೆ, ಒಟ್ಟಿಗೆ ಜೊತೆಯಾಗಿ ಹಾಕಿ ಇಟ್ಟಿದ್ದೇನೆ. ಈಗ ತಾನೇ, ಅಂದರೆ ಈಗ ಹಳೆಯ ವೀಡಿಯೋಸಲ್ಲ, ಈಗ ಹೊಸದಾಗಿ ಮಾಡಿರುವಂತಹ ವೀಡಿಯೋಸ್ಗಳನ್ನು ಪ್ಲೇಲಿಸ್ಟಲ್ಲಿ ಹಾಕಿಟ್ಟಿದ್ದೇನೆ. ಚೆಕ್ ಮಾಡ್ಕೊಳ್ಳಿ ನೀವು. ಇವಾಗ ನಾವು ಒಮ್ಮೆ ಜಸ್ಟ್ ಪುನರಾವರ್ತನ ಅಭ್ಯಾಸವಾಗಿ ಆ ಪಾಯಿಂಟ್ಸ್ಗಳನ್ನು ಮಾತ್ರ ನೋಡ್ತಾ ಹೋಗುವ. ಅದರ ವಿವರಣೆಯನ್ನು ನಾನು ಅದರಲ್ಲಿ ಕಳೆದ ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ಇದರಲ್ಲಿ ನಾವು ಪುನರಾವರ್ತನ ಅಭ್ಯಾಸ ಮೇಲಿಂದ ಮೇಲೆಗೆ ನೋಡ್ತಾ ಹೋಗುವ, ನಾವು ಯಾವುದನ್ನು ಓದಿದ್ದೇವೆ, ಯಾವುದನ್ನು ಓದಬೇಕು ಎನ್ನುವಂಥದ್ದನ್ನು ಮಾತ್ರ. ಇದಾದ ನಂತರ ಮಹಮ್ಮದ್ ಬಿನ್ ತುಗ್ಲಕ್. ಮಹಮ್ಮದ್ ಬಿನ್ ತುಗ್ಲಕ್ ಕೂಡ ಒಬ್ಬ ಶ್ರೇಷ್ಠ ಅಧಿಕಾರಿಯಾಗಿರ್ತಾನೆ. ಅವನ ಜ್ಞಾಪಕ ಶಕ್ತಿ ಅದ್ಭುತವಾಗಿರ್ತದೆ. ಖಗೋಳಶಾಸ್ತ್ರ, ತರ್ಕಶಾಸ್ತ್ರ, ತತ್ವಶಾಸ್ತ್ರ, ಗಣಿತಶಾಸ್ತ್ರದಲ್ಲಿ ವಿದ್ವಾಂಸನು ಕೂಡ ಆಗಿರ್ತಾನೆ. ಅವರ ಆಡಳಿತ ಪ್ರಯೋಗಗಳು, ಆಡಳಿತ ಕ್ರಮಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ, 15 ಅಂಕಕ್ಕೆ ಬರುವಂತಹ ಪ್ರಶ್ನೆ ಅಂತವೇ ಹೇಳ್ಬೋದು. ಈ ಮಹಮ್ಮದ್ ಬಿನ್ ತುಗ್ಲಕ್ನ ಆಡಳಿತಗಳು ಭೂಕಂದಾಯದಲ್ಲಿ ಸುಧಾರಣೆಯನ್ನು ಮಾಡುವಂಥದ್ದು, ದೋ ಪ್ರದೇಶಗಳಲ್ಲಿ ತೆರಿಗೆ ಹೆಚ್ಚಳವನ್ನು ಮಾಡಿದ, ರಾಜಧಾನಿಯ ಬದಲಾವಣೆಗಳನ್ನು ಮಾಡಿದ, ದೆಹಲಿಯಿಂದ ದೌಲತಾಬಾದಿಗೆ ಬದಲಾಯಿಸ್ತಾನೆ. ಅದಾದ ನಂತರ ಕೃಷಿ ಇಲಾಖೆಯ ಆರಂಭವನ್ನು ಕೂಡ ಮಾಡ್ತಾರೆ. ಸಾಂಕೇತಿಕ ನಾಣ್ಯದ ಚಲಾವಣೆಯನ್ನು ಮಾಡುವಂಥದ್ದನ್ನು ಕಾಣ್ಬೋದು. ಇನ್ನು ಅದರಲ್ಲಿ ಮಹಮ್ಮದ್ ಬಿನ್ ತುಗ್ಲಕನ ವೈಫಲ್ಯತೆಗೆ ಕಾರಣಗಳೇನು ಅಂತ ಇರುವಂಥದ್ದು ಕೂಡ ಓದಬೇಕಾಗ್ತದೆ. ಮಹಮ್ಮದ್ ಬಿನ್ ತುಗ್ಲಕ್ ಅವರ ಆಡಳಿತದ ವೈಫಲ್ಯಕ್ಕೆ ಕಾರಣ ಅವನು ಅಹಂಕಾರಿಯಾಗಿದ್ದ, ಮುಂಗೋಪಿಯಾಗಿದ್ದ, ಮಾನಸಿಕ ಸಮತ್ವ ಇರಲಿಲ್ಲ, ವ್ಯವಹಾರ ಜ್ಞಾನದ ಕೊರತೆ ಇತ್ತು, ಆಮೇಲೆ ಮುಂದಾಲೋಚನೆಯ ಕೊರತೆ ಇತ್ತು, ಸಾಮಾನ್ಯ ಪ್ರಜ್ಞೆ ಇರಲಿಲ್ಲ. ಇದೆಲ್ಲ ಕೂಡ ಇನ್ನೊಬ್ಬರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಗುಣವಾಗಲಿ, ಇನ್ನೊಬ್ಬರನ್ನು ಹುರಿದುಂಬಿಸುವ ಗುಣವಾಗಲಿ ಯಾವುದು ಕೂಡ ಅವನಲ್ಲಿಲ್ಲದ ಕಾರಣ ಅವನ ಆಡಳಿತ ವೈಫಲ್ಯ ಉಂಟಾಯಿತು. ಇದು ಮಹಮ್ಮದ್ ಅವರ ಆಡಳಿತ ವೈಫಲ್ಯ. ಇನ್ನು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಫಿರೋಜ್ ಶಾ ತುಗ್ಲಕ್. ಫಿರೋಜ್ ಶಾ ತುಗ್ಲಕ್ನ ಆಡಳಿತ ಕೂಡ ತುಂಬಾ ಇಂಪಾರ್ಟೆಂಟ್, 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಫಿರೋಜ್ ಶಾ ತುಗ್ಲಕ್ನ ಬಗ್ಗೆ ಹೇಳುವಾಗ ಅವನ ದಂಡಯಾತ್ರೆಗಳು, ಬಂಗಾಳದ ವಿರುದ್ಧ ದಂಡಯಾತ್ರೆ, ಜಾರ್ಜ್ ನಗರ ಆಕ್ರಮಣ, ನಗರ ಕೋಟೆಯ ಆಕ್ರಮಣ, ಸಿಂಧ್ ಆಕ್ರಮಣ, ಇವೆಲ್ಲವೂ ಕೂಡ ದಂಡಯಾತ್ರೆಯ ಬಗ್ಗೆ ಬರೆಯುವಂಥದ್ದು. ಇನ್ನು ಆಡಳಿತ ಕ್ರಮದ ಬಗ್ಗೆ ನೋಡಿದರೆ ಕಂದಾಯ ಪದ್ಧತಿಯಲ್ಲಿ ಬದಲಾವಣೆಯನ್ನು ಮಾಡಿರುವಂಥದ್ದು, ನ್ಯಾಯಾಡಳಿತದಲ್ಲಿ ಸುಧಾರಣೆಯನ್ನು ಮಾಡಿರುವಂಥದ್ದು, ಸೈನ್ಯ, ಧಾರ್ಮಿಕ ನೀತಿಗಳನ್ನು ಮಾಡಿರುವಂಥದ್ದನ್ನು ಕಾಣ್ಬೋದು. ನಾವು ಆ ಪಾಯಿಂಟ್ಸ್ಗಳನ್ನು ವಿವರಣೆಯನ್ನು ಸ್ವಲ್ಪ ಓದ್ಕೊಳ್ಳಿ ಸ್ನೇಹಿತರೆ. ಇದಾದ ನಂತರ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಭಕ್ತಿ ಚಳುವಳಿ. ಭಕ್ತಿ ಚಳುವಳಿ ಬಂದಿರುವಂಥದ್ದು ಭಕ್ತಿ ಪಂಥ ಮತ್ತು ಸೂಫಿ ಪಂಥದ ಬಗ್ಗೆ ಕೇಳಿಯೇ ಕೇಳ್ತಾರೆ, ತುಂಬ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ಭಕ್ತಿ ಪಂಥ, ಭಕ್ತಿ ಪಂಥದ ತತ್ವಗಳನ್ನು ಓದ್ಕೊಳ್ಳಿ. ದೇವನೊಬ್ಬ ನಾಮ ಹಲವು, ಭಕ್ತಿಗಿಂತ ಮುಕ್ತಿ ಸಾಧ್ಯ.
ಜಾತಿ ವ್ಯವಸ್ಥೆಯ ಖಂಡನೆ ಮಾಡಿರುವುದು, ಪುರೋಹಿತಶಾಹಿ ವ್ಯವಸ್ಥೆಯ ವಿರೋಧ, ಭಕ್ತಿ ಚಳುವಳಿಯ ಮಾನವ ಸಮಾನತೆ, ಮೂರ್ತಿ ಪೂಜೆ, ಮೂಢನಂಬಿಕೆ ಅದನ್ನೆಲ್ಲ ಕೂಡ ವಿರೋಧಿಸಿರುವಂಥದ್ದನ್ನು ಭಕ್ತಿ ಪಂಥದ ತತ್ವಗಳಲ್ಲಿರ್ತದೆ. ಭಕ್ತಿ ಪಂಥದ ಬಗ್ಗೆ ಬರೀಲಿಕ್ಕೆ ಬಂದಾಗ ನಾವು ಭಕ್ತಿ ಪಂಥದ ತತ್ವಗಳನ್ನು ಬರೀಬೇಕು, ಭಕ್ತಿ ಪಂಥದ ಸುಧಾರಕರ ಬಗ್ಗೆ ಬರೀಬೇಕು. ಯಾರೆಲ್ಲ ಇದ್ದಾರೆ ಭಕ್ತಿ ಪಂಥದ ಸುಧಾರಕರು? ರಾಮಾನಂದ, ಕಬೀರ, ವಲ್ಲಭಾಚಾರ್ಯರು, ಮೀರಾಬಾಯಿ, ರೈದಾಸರು, ತುಳಸೀದಾಸರು, ಗುರುನಾನಕ್. ಆಮೇಲೆ ಭಕ್ತಿ ಪಂಥದ ಪರಿಣಾಮಗಳನ್ನು ಕೂಡ ನಾವು ಬರೀಬೇಕು. ಭಕ್ತಿ ಪಂಥದಿಂದಾಗಿ ಹಿಂದೂ ಧರ್ಮ ಮತ್ತು ಸಮಾಜದ ಪುನಶ್ಚೇತನವಾಯಿತು, ಹಿಂದೂ ಮುಸ್ಲಿಂ ಐಕ್ಯತೆ ಉಂಟಾಯಿತು, ಪ್ರಾದೇಶಿಕ ಭಾಷಾ ಸಾಹಿತ್ಯ ಬೆಳವಣಿಗೆಯಾಯಿತು, ಮತಾಂತರಕ್ಕೆ ತಡೆಯೊಡ್ಡಿತು, ಮುಸ್ಲಿಂ ಸುಲ್ತಾನನ ಮೇಲೆ ಪ್ರಭಾವ ಕೂಡ ಉಂಟಾಯಿತು. ಇವಿಷ್ಟು ಭಕ್ತಿ ಪಂಥದ ಬಗ್ಗೆ ನಾವು ಬರೀಬೇಕು. ಹಾಗೆ ಇದರಲ್ಲಿ ಮೀರಾಬಾಯಿಯ ಬಗ್ಗೆ 5 ಅಂಕಕ್ಕೆ ಕೇಳಿದ್ದಾರೆ, ಅದನ್ನು ಕೂಡ ಓದ್ಕೊಳ್ಳಿ, ತುಂಬಾ ಸುಲಭ ಇದೆ. ಸೂಫಿ ಪಂಥ, ಸೂಫಿ ಪಂಥದ ಬಗ್ಗೆ ಬಂದಾಗ ಸೂಫಿ ಪಂಥದ ತತ್ವಗಳನ್ನು ಬರಿಬೇಕು. ಏಕೀಶ್ವರವಾದ, ಕಾಯಕ ಮಹತ್ವ, ಎಲ್ಲರೂ ಸಮಾನರೆಂದು ಜಾತಿ ಪದ್ಧತಿಯನ್ನು ಖಂಡಿಸಿತು. ಹಿಂದೂ ಮುಸ್ಲಿಂ ಭ್ರಾತೃತ್ವ, ಮುಕ್ತಿಗೆ ಭಕ್ತಿಯೇ ಪ್ರಧಾನ, ಮೂರ್ತಿ ಪೂಜೆಯನ್ನು ಖಂಡಿಸಿದರು, ಸರಳವಾದ ಜೀವನಕ್ಕೆ ಮಹತ್ವ ನೀಡಿದರು. ಇದನ್ನೆಲ್ಲ ಕೂಡ ಬರಿತಾ ಹೋಗಬೇಕು. ಅದಾದ ನಂತರ ಸೂಫಿ ಪಂಥದ ಸಂತರು ಖ್ವಾಜಾ ಮಹಿಮುದ್ದೀನ್ ಚಸ್ತಿ, ಆಮೇಲೆ ನಿಜಾಮುದ್ದೀನ್ ಜೌಲಿಯಾ ಬರಿಬೇಕು. ಹಾಗೆ ಸೂಫಿ ಪಂಥದ ಪರಿಣಾಮಗಳನ್ನು ಏನೆಲ್ಲ ಆಯಿತು ಎನ್ನುವಂಥದ್ದು ಬರಿಬೇಕು. ಹಿಂದೂ ಮುಸ್ಲಿಮರಲ್ಲಿ ಐಕ್ಯತೆಯನ್ನುಂಟು ಮಾಡಿತು. ಸೂಫಿ ಪಂಥವು ಭಕ್ತಿ ಪಂಥದ ಜನಪ್ರಿಯತೆಗೆ ಕಾರಣವಾಯಿತು. ಸೂಫಿ ಪಂಥವು ಮುಸ್ಲಿಮರಲ್ಲಿ ಅನ್ಯಮತ ಸಹಿಷ್ಣುತೆಯ ಭಾವನೆಯನ್ನು ಬೆಳೆಸಿತು. ಸೂಫಿ ತತ್ವಗಳು ಮಧ್ಯಕಾಲೀನ ಭಾರತದ ಮುಸ್ಲಿಂ ದೊರೆಗಳ ಆಡಳಿತದ ಮೇಲೆ ಪ್ರಭಾವ ಬೀರಿತು. ಹಿಂದೂ ಧರ್ಮದ ಶುದ್ಧೀಕರಣಕ್ಕೆ ಕಾರಣವಾಯಿತು. ಈ ರೀತಿಯಾಗಿ ಸೂಫಿ ಪಂಥದ ಬಗ್ಗೆ ಬರೆದಾಗ ಇವುಗಳನ್ನೆಲ್ಲವನ್ನು ಕೂಡ ನಾವು ಬರಿಬೇಕಾಗ್ತದೆ. ಇಷ್ಟು ಓದಿದರೆ ಬ್ಲಾಕ್ 4 ನಮಗೆ ಕಂಪ್ಲೀಟ್ ಆದಾಗಾಯಿತು. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನೆಲ್ಲವೂ ಕೂಡ ನೋಡಿಕೊಂಡೆವು. ಇತಿಹಾಸದ ಬ್ಲಾಕ್ 4ನ್ನು ನಾವೀಗ ಮುಗಿಸಿದ್ದೇವೆ. ಆದಷ್ಟು ಬೇಗ ಓದಿ ಮುಗಿಸ್ಕೊಳ್ಳಿ ಸ್ನೇಹಿತರೆ. ಇದಾದ ನಂತರ ಮುಂದಿನ ವಿಡಿಯೋದಲ್ಲಿ ನಾವು ಬ್ಲಾಕ್ 3ರನ್ನು ತಿಳ್ಕೊಳ್ಳುವ. ಬ್ಲಾಕ್ 3ರಲ್ಲಿರುವಂತಹ ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆಗಳು ಯಾವುದಿದೆ ಎಂಬುದನ್ನು ನೋಡಿಕೊಂಡು ಅದರ ವಿವರಣೆಯನ್ನು ಕೂಡ ತಿಳ್ಕೊಳ್ಳುವ. ಅದರಿಂದ ಮೊದಲು ಇನ್ನು ನಾವು ಸಮಾಜಶಾಸ್ತ್ರದಲ್ಲಿರುವಂತಹ ಯಾವುದಾದರೂ ಒಂದು ಬ್ಲಾಕನ್ನು ಕಲಿತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.